ನಿನಗೆ ಏಟ್ ಹೇಳಿದ್ರು ಆಟ ನೀನು ಅಕ್ರ ಜಮದಾಗಿಲ್ಲ. ನಿನಗೆ ಏನು ಕ್ವಾಣನ್ ಮುಂದೆ ಕಿಂಡ್ರಿ ಬಾರ್ಸಂಗೆ ನಿನಗೆ ನಡೆದು ಬಿಡು. ನೀನು ಅರ್ಬಿ ತೊಗೊಂಡು ಬ್ಯಾಗ್ ತುಂಬ್ಕೊಂಡು ರೈಟ್ ಹಚ್ಚು ನೀನು ಊರಿಗೆ.
ಏ, ಇಲ್ರಿ ಇಲ್ರಿ, ನಾ ಏನು ಅಂದಿಲ್ರಿ. ಅವರೆಲ್ಲರೂ ಗುಂಪು ಕೂಟ್ಕೊಂಬಂದು ಹಂಗೆ ಮಾತಾಡಿದಿರಿ. ನಾ ಏನು ಅಂದಿಲ್ರಿ, ನಾ ಏನು ಅಂದಿಲ್ಲ.
ನಿನ್ನಂಗ ಮಾಡೀನಿ ಅವ್ರಿಗೆ ಮನ್ಯಾಗ ಉದ್ಯೋಗ ಬಗ್ಸಿಲ್ಲ ಅಂತ ಮಾಡೀನಿ. ಕಮ್ಮಗ ಹೌದು ಅನ್ನಂಗ ಗಂಡಗ ಅತ್ತಿಗೆ ಮಕ್ಕಳಿಗೆ ರೊಟ್ಟಿ ಮಾಡಿ ಮಾಡಿ ಹೊಲಕ್ಕೆ ಅಂತಾರೆ ಕೆಲ್ಸಕ್ಕೆ. ನಿನ್ನಂಗ ಮ್ಯಾಗಿ ಮಾಡಿದ್ನೆ, ಅನ್ನ ಸಾರು ಮಾಡಿದ್ನೆ, ಪಲಾವ್ ಮಾಡಿದ್ನೆ ಮಾಡಿ ಮನ್ಯಾಗ ಕುಂತು ಊರ್ ಮಂದಿದ ಮಾತಾಡೋದಿಲ್ಲ ಅವ್ರು ಸಾಬರಿ ಏನು.
ನಾ ಈಗ ತಪ್ಪಾಗೈತಿ ಅಂತಂದು ಕಾಲು ಹಿಡಿಲಿಕ್ಕಂದ್ರೆ ನನಗೆ ಉಳ್ಗಾಲಿಲ್ಲ, ನನಗೆ ಉಳ್ಗಾಲಿಲ್ಲ. ಈ ಮನೆಗೆ ಜಾಗನೇ ಇಲ್ಲ ನನಗೆ. ಮನೆ ಬಿಟ್ಟು ಒದ್ದು ಹೊರಗೆ ಹಾಕ್ತಾನೆ ನನ್ನ ಗಂಡ. ಏನಕ್ಕೆ ಕಾಲು ಹಿಡಿದು ಇಲ್ರಿ ತಪ್ಪಾಗೈತಿ ನಾ ಮಾಡಂಗಿಲ್ಲ ಅಂತ ಕೇಳ್ಬಿಡ್ತೇನೆ ತಡಿ. ತಪ್ಪಾಗೈತ್ರಿ.
ನೀ ಏನು ಮೊಸಳಿ ಕಣ್ಣೀರು ಹಾಕಿದ್ರು ಯಾರು ಕರ್ಗಾರಿಲ್ಲ. ಇದು ನೀನು ಒಂದೇ ಸತ ಅಲ್ಲ ನೀ ಹಿಂಗೆ ಮಾಡೋದು. ನಡೆದು ಬಿಡು ನೀನು ಅರ್ಬಿ ತುಂಬ್ಕೊಂಡು ನಡಿ. ನೀ ಬ್ಯಾಗ್ ತಂದು ಕೊಡ್ತೇನೆ, ನಡಿ ನೀ ಹೊರಗೆ ಹೋಗಿ ನೀ ಮನೆಗೆ, ನಿಮ್ಮ ತವ್ರ ಮನೆಗೆ ಹೋಗಿ ನೀನು. ನಿಮ್ಮಪ್ಪ ನಿಮ್ಮವ್ವ ಬರ್ಲಿ ಕೇಳಾಕ ಹೇಳ್ತಾನೆ ನಿನ್ನ ಪಿರಾದಿನ.
ಯಜಮಾನ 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 ನಿನಗಿಂತಲೂ ಸಿರಿಯೇನ.
ಓ ಹೊಂಬಾಳೆ ಚಲುವೆ.
ನನ್ನ ಗಂಡ ನಾ ಯಜಮಾನ ಯಜಮಾನ ಅಂತ ಹಾಡಿದಕ್ಕೆ ಕರಗಿದ್ನವ ಯವ್ವ. ನನ್ನ ಮನೆ ಬಿಟ್ಟಕ್ಕೆ ಹೊರಗೆ ಹಾಕಾಗಿಲ್ಲ. ಬಂದ ಬಂದ ನನ್ನ ಗಂಡ.
ಏನ ಯಜಮಾನ ಯಜಮಾನ ತಂದು ಹಾಡಿದ ಕುಟ್ಲೆ ನೀನೇನು ಮನ್ಯಾಗ ಇಟ್ಕೊಂಡ್ಬಿಡ್ತಾನೆ ಅಂತ ಮಾಡಿ ನಡಿ ನೀ ನಿಮ್ಮ ತವ್ರ ಮನೆಗೆ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ.
ನನ್ನ ಬಾಳಲ್ಲಿ ನೀ ಬಿರ್ಗಾಳಿ ಎಬ್ಬಿಸಿ ಹೋಗಬೇಡ, ನಿಂತವ್ರ ಮನೆಗೆ ನೀನು ನಡೆದು ಬಿಡು, ನಡಿ ನಡಿ.
ಆಗಲ್ಲ ಆಗಲ್ಲ, ತವ್ರ ಮನೆಗೆ ನಾನು ಹೋಗೋದಿಲ್ಲ.
ನಿನ್ನವನ ನೀ ಹಾಡಿ ಬಿಟ್ರೆ ನಾ ಕರಿಗೆ ಬಿಡ್ತಾನಂತ ಮಾಡೀನಿ. ನಡಿ ನೀ ತಗೋ ಒಂದು ಚೀಲ ತಗೋ.
ದೂರ ಇನ್ನು ದೂರ ಸ್ವಲ್ಪ ದೂರ. ಏರಿ ತಪ್ಪಾಗೈತ್ರಿ ನಂದು, ತಪ್ಪಾಗೈತ್ರಿ. ಮನೆ ಬಿಟ್ಟು ಹೊರಗೆ ಆಗಬೇಡ್ರಿ ನನ್ನ ಏರಿ.
ನಿಮ್ಮ ಅಪ್ಪನ ಮನ್ಯಾಗ ಸಂಗೀತ ಹಾಕು ಅಂತ ಕುಂದ್ರಿ ಅಂತ ಹೋಗಿ ನೀನು. ನಿನಗೆ ಇಲ್ಲಿ ನೆಟ್ಗ ತಂದು ದುಡ್ಡು ತಂದು ಹಾಕ್ತೀವಿ, ನೆಟ್ಗ ಬಾಳೆ ಮಾಡ್ಕೊಂಡು ಹೋಗ ಹೋಗೋದಾಗವಲ್ದು. ಕಮ್ಮಾಗ ಒಂದು ಅಡುಗೆ ಮಾಡಿ ಹಾಕೋದಿಲ್ಲ ಏನಿಲ್ಲ. ಎಷ್ಟು ಕಿತ್ತಿಪಿ ಬಸ್ಕೊಂತ ಮನೆ ಮ ಬೇರೆದಾರ ಮನೆ ಎಲ್ಲ ಹೆಣ್ಮಕ್ಳು ಬಂದು ನಮ್ಮ ಮನೆ ಮುಂದೆ ಬಾಯ್ ಮಾಡುವಂಗೆ ಮಾಡೀನಿ. ಅಂಗಳದಾಗ ಅಸಹ್ಯ ಅಸಹ್ಯತನ ಮಾಡ್ಕೊಂತ ನಡೆದು ಬಿಡು ನೀನು ಹೊರಗೆ.
ಒಂದೇ ಉಸಿರಂತೆ ಇಂದು ನಾನು ನೀನು, ನೀನೇ ನಾನೇ ನಾನೇ ನೀನು, ಒಂದೇ ಕಡಲಂತೆ ಇಂದು ನಾನು ನೀನು, ನೀನೇ ನಾನೇ ನಾನೇ ನೀನೇ ನಾನೇ ನಾನು ನೀನು, ಒಂದೇ ಕೋಗಿಲೆ ನನ್ನ ಉಸಿರಿನ.
ಹಾಡು ಹೇಳ್ಕೊಂತ ಹೇಳ್ಕೊಂತ ಯವ್ವಾ ನನ್ನ ತಲೆ ಹುಚ್ಚಿಡ್ಸಕತ್ಲಲ್ಲೇ ಮರ ಈಕಿ.
ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಎಲ್ಲೊಂದು ತೀರ ಇಲ್ಲೊಂದು ತೀರ ಒಂದಾಗಬೇಕು ಈಗ.
ಹಾಡು ಹೇಳಿ ಹಾಡು ಹೇಳಿ ಇವತ್ತು ನನ್ನ ತಲೆ ಕೆಡ್ಸೋಕಿನ ಮುಂಚಾಕ್ ನೀನು ಹೊರಗೆ ನಡೀತೇನೆ ಏನಂತೀಯ ನೀನು?
ದೇವರು ವರವನ್ನು ಕೊಟ್ರೆ ನಾನಿನ್ನೇ ಕೋರುವೆ ಚೆಲುವ. ಟನ್ ಟಡನ್ ಟಡನ್ ಟನ್ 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 ಟಡನ್ ಟಡನ್.
ವಾ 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 ಯವ್ವಾ, ಏನು ಹಾಡಾಡ್ ಸಾಯ್ದಾಗತ್ತಾಳೆ ಯವ್ವ ಈಕಿ ನನ್ನ.
ಕಣ್ಣೀರಿದು ರಕ್ತ ಕಣ್ಣೀರಿದು.
ಹಾಡ ನೀ ಎಷ್ಟು ಹಾಡ್ತಿ ಹಾಡು, ಹಾಡೋದು ಮುಗಿಸಿದ್ಮ್ಯಾಗ ನಿಮ್ಮ ಊರಿಗೆ ಹೋಗು.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಬದುಕು ನೀನೆಯ. ಓಣಿ ಹಿಡಿದು ನಾ ಹೋಗುವಾಗ ದಾರಿಯಲ್ಲಿ ಕೇಳ್ತಾರೆ, ಯಾಕ ಪ್ರೇಮಕ್ಕ ನೀನು ಮನೆ ಬಿಟ್ಟು ಹೊಂಟಿಯಲ್ಲ ಅಂತ. ಆವಾಗ ನಾ ಏನ್ ಹೇಳಿ?
ನಾನು ಮಂದಿ ಮನೆ ವಿಚಾರ ಮಾತಾಡಿ ನನ್ನ ಗಂಡನ ಕೈಯಾಗ ಒದೆ ತಿಂದು ಬ್ಯಾಗ್ ಒಗೆದು ಬಿಟ್ಟು ನಾ ತಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ನೀವು ನಿಮ್ಮ ಗೆಳತಿಯರಿಗೆ.
ತಬಲಿಗೆ ತಬಲಿಯ ತವನಿರೆಯ ಕಳುವೆಯೇ.
ಹಾಡ್ನ ಎಷ್ಟು ಹಾಡ್ತಿ ಹಾಡು, ಯಾರು ಕರ್ಗಾರ ಇಲ್ಲಿ ಹಾಡ್ ನೀ ಹಾಡು, ನಾನು ಇಲ್ಲೇ ಕುಂದಿರ್ತೇನೆ. ಎಷ್ಟೊತ್ತನ ಹಾಡ್ತಿ ಹಾಡಿ ಹಾಡಿ ಹೋಗಿ ನೀನು ಮರಿ ಊರಿಗೆ.
ಈ ಪಾದ ಪುಣ್ಯ ಪಾದ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ.
ಅಂದಾನು ಅದೃಷ್ಟವ ಮುಂದೆ ಕುಂತಿರೆ, ನಿನ್ನ ಕಂಡ ಕನಸು ನಿಂಗೆ ಮನಸ್ಸು ನೋಡಿ ಆಡಿದೆ. ಕನಸಲ್ಲಿ ಅರೆರರೆ ಬಳಿ ಬಂದು ಅರೆರರೆ. ಇನ್ನೊಮ್ಮೆ ಕನಸಲ್ಲಿ ಅರೆರರೆ ಬಳಿ ಬಂದು ಅರೆರರೆ.
ಹೇಳಿ ಮ್ಯಾಗ ಹೇಳಿನ ನೀ ತವ್ರ ಮನೆಗೆ ಹೋಗೋರಾಗ ನಾನು ಹುಚ್ಚಾಸ್ಪತ್ರೆ ಸೇರ್ಸೆ ಹೊಕ್ಕಿ ಇವತ್ತು ನಿನ್ಗೆ. ಹೇಳಿ ಮ್ಯಾಲ ಹೇಳಿ ಮೊದ್ಲು ಹೇಳು. ತಗೋ ಇದನ್ ಚೀಲ.
ಓಹೋ ಗಂಡನ ಮನೆ ಹೆಣ್ಣಿಗೆ ದೇವರ ಮನೆ. ಓಹೋ ಗಂಡನ ಮನೆ ಹೆಣ್ಣಿಗೆ ಸ್ವರ್ಗ ಮನೆ. ಕಳಸವಿರದ ಗೋಪುರ ನಾದವಿರದ ಆ, ಗಂಡನ ಮನೆ ಹೆಣ್ಣಿಗೆ ದೇವರ ಮನೆ.
ಬಾಯ್ ಮುಚ್ಚಿರ್ಕಂಡು ಬೋಟ್ ಬಟ್ಲಿ ಹೊಡಿತೀನಿ ನೀನು.
ಏ ತಪ್ಪಾಗೈತ್ರಿ, ತಪ್ಪಾಗೈತಿ. ಇನ್ನೊಮ್ಮೆ ನಾ ಏನೂ ಮಾಡಂಗಿಲ್ರಿ, ತಪ್ಪಾಗೈತಿ.
ಆತ, ಇದೊಮ್ಮೆ ನಿನಗೆ ಲಾಸ್ಟ್ ಚಾನ್ಸ್. ಇನ್ನೊಮ್ಮೆ ಏನಾರ ಯಾರ್ದಾರ ಮನೆಗೆ ಹೋಗಿ ಜಗಳ ತಮ್ಮಂದಿ ಅಷ್ಟ ನೋಡ್ ಮತ್ತೆ.
ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಕುಣಿದು ತಳಕ್ಕೆ ಹೆಣ್ಣಿದು <laughs> ಕುಣಿದು ತಳಕ್ಕೆ ನಲಿದು ನಿನ್ನಂತೆ ಹಾಡು ಸಂತೋಷಕ್ಕೆ.
ನಾವು ಈಗಾರ ಏನು ಹೇಳೇನಿ ಹಾಡ ಹೇಳ ತಲೆ ತಿಂದಿ ರೈಟ ನೀ ಹೊರಗೆ. ಇಲ್ಲ ಇನ್ನೊಂದು ಚೂರು ಇದ್ನ್ಯಾ ಅಂದ್ರೆ ನನ್ನ ಹುಚ್ಚಾಸ್ಪತ್ರೆಗೆ ಅಕ್ರ ಸೇರ್ಸೋದಂಗ್ರ ಗ್ಯಾರಂಟಿನ ಮತ್ತೆ.
ಓಹೋ ಗಂಡನ ಮನೆ ಹೆಣ್ಣಿಗೆ ದೇವರ ಮನೆ. ಓಹೋ ಗಂಡನ ಮನೆ ಹೆಣ್ಣಿಗೆ ಸ್ವರ್ಗ ಮನೆ. ಎಲ್ಲಿಂದ ಆರಂಭವೋ ಎಲ್ಲಿಂದ ಆನಂದವೋ ಅನುರಾಗವೋ ಅನುಬಂಧವು ಈ ಪ್ರೀತಿಗೆ ಸೋತೆನಾ, I love you.
ಆಯ್ ಮುಸ್ತೀನಿ ಇಲ್ಲ, ಇನ್ನ ಹಾಡೋದು ಮುಗಿತೇನಿಲ್ಲ?
ಹ್ಮ್ ಗಂಡ ಬಂದು ಒದ್ದು ಹೊರಗೆ ಹಾಕೋಕಿನ ಮುಂಚೆಕ ಬ್ಯಾಗ್ ಒಳಗೆ ಇಟ್ಬಿಡ್ತೀನಿ. ಈ ಕತೆ ನಿಮಗೆ ಇಷ್ಟ ಆಗೈತಂದ್ರೆ ಹೊಸದಾಗಿ ಯಾರು ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಇದೇ ರೀತಿ ಕತೆಗಳು ಬೇಕು ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಪಾರ್ವತಿ, ಹೊಸ ಮನೆ ಹೆಂಗ ಅನ್ಸಾಕತ್ತತ್ವ? ಹಾಲದು ಉಕ್ಕಿಸಿದ್ರೆ ನಾ ಕಮಲಕ್ಕ ಹಾಲು ಉಕ್ಸು ದಿನ ಕರದಿವ, ನೀವು ಏನೋ ಹಾರೇನ ಆಗಿಲ್ಲ, ಹೊಲಕ್ಕೆ ಅದು ಹೋಗೋದೈತ್ ಬಿಡ ಅಂತಂದ್ರಲ್ಲ, ಹಂಗ ಸಂಕ್ಷಿಪ್ತ ಮಾಡ್ಕೊಂಡು ಮನೆ ಅದು ಹೊಂದಿಸ್ಕೊಂಡೆ ನೋಡುವ. ಬರ್ರಿ ನೋಡ ನೋಡ್ರಿ ಅಂತ ಮನಿನ. ವಾ ಬರ್ಬೇಕನ್ನೋರಾಗನ ಇದೊಂದು ಒಣಾರಗಳು ಬಂತ್ ನೋಡು ಪ್ರೇಮ ಒಂದು ಹಂಗ ಅದ ಆತ ಇದಾತ ಅಂತಂದು ಹಂಗ ಮನಸ್ಸು ಯವ್ವ ಏನ ಯಾಕೆ ಅನಿಸ್ಬಿಡ್ತು, ಅದಕ್ಕೆ ಬರೋದಾಗ್ಲಿಲ್ಲ. ಬರ್ತೇವ ಸಂಜೆಕ ಬಂದು ಮನಿ ಅದು ನೋಡಿ ಹೋಕ್ಕಿವಾಳ. ಸಾಂಬಾಂಡೆ ಸಾಮಾನು ಅದು ಹೊಂದಿಸ್ಕೊಂಡ್ರನ ಪಾರ್ವತಿಕ್ಕ? ನಾನಿಲ್ಲ ಎಲ್ಲ ಹೊಂದಿಕೆ ಮಾಡ್ಕೊಂಡು ನೋಡ. ನನ್ನ ಮಗಳು ಒಂದಿನ ಮತ್ತೆ ಕಾಲೇಜ್ ಬಿಡ್ತದು ಪಾಪ, ಸುಟ್ಟಿ ಮಾಡಿತ್ತು, ಎಲ್ಲ ಹೊಂದಿಸ್ಕೊಟ್ ನೋಡುವ, ಎಲ್ಲ ಹೊಂದಿಕೆ ಆತ್ ನೋಡು. ಚಲೋ ಆತ್ ಬಿಡ ಹಂಗಾರೆಲ್ಲ ಹೊಂದಿಸ್ಕೊಂಡ್ರಲ್ಲ. ಏನಾರ ಹಂಗಿದ್ರ ಕರಿ, ನಾವು ಬರ್ಬೇಕಂತೀವ ಮನಿ ಕೆಲ್ಸದಾಗ ಆಗ್ಲೇ ಇಲ್ಲ ನೋಡ್ ಪಾರ್ವತಿ. ಏನಾತ್ ಬಿಡ, ಮತ್ತೆ ಎಲ್ಲಾರು ಮನಿದು ಕೆಲಸ ಇರುವ ಹೊಲಕ್ಕೆ ಹೋಗುವಾರ ಇರ್ತಾರ, ಅದು ಬುತ್ತಿ ಅದು ಕಟ್ಟೋದು ಇರ್ತೈತಿ. ಏನಾತ್ ಬಿಡ್ರಿ, ಬರ್ರಿ ಸಂಜೆ ಮುಂದೆ ಬಂದು ಇದನ್ ಮಾಡ್ರಿ ಅಂತ ನೋಡಿ ಹೋಗಿರಂತ. ಹೆಂಗ ಒಂದ್ ಏನು ಮನಿ ಹೆಂಗೈತೆ ಅಂತಂದು ರಿಪೇರಿ ಮಾಡ್ಸಾರ ಕಮ್ಲಕ್ಕ, ಭಾಳ ಚಂದ ಆಗೈತಿ ಮನಿ. ಅವ್ರು ಹಳೆ ಮನಿ ಇದ್ದ ನೋಡಿದ್ದವ, ಹೊಳ್ಳಿ ರಿಪೇರಿ ಆದ್ಮ್ಯಾಗ ನೋಡಿಲ್ ಬಿಡು ನಾವು ಮನಿನ. ಒಳ್ಳೆ ಚಂದ ಆಗೈತಿ ಮನಿ, ಭಾರಿ ಚಂದ ಆಗೈತಿ. ಹೌದಾ? ಹಂಗಾರ ಬರ್ತೇವ ತಡಿಗೆ ಬಂದು ನೋಡಿ ಹೋಕ್ಕಿವಿ. ನಮ್ಮ ಅತ್ತಿಯಾರ ಅಂದ್ರ ಪಾರ್ವತಿಯರ ಮನಿಗೆ ಹೋಗಿ ಬರ್ತೇನೆ ಅಂದ್ರಲ್ಲ, ಹೋಗೇ ಇಲ್ಲ ನನ್ ಕೇಳಿದ್ರ ಇಲ್ಲಿ ಬಿಡ್ರಿ ಅತ್ತಿಯಾರ, ಹೋಗ್ಬೇಕು ಹೋಗ್ಬೇಕಂತಂದ್ ಹಂಗ ಬ- ಬರಾಕತ್ತಿದ್ವಿ. ವ ನಾನು ಗಿರ್ಜಾವ ಅದ್ರ ಸಂಬಂಧ ನಿಮ್ಮ ಮನೆ ಕಡೆನ ಬರಾಕತ್ತಿದ್ವಿ. ಇದೊಂದು ವನಾರಗಳು ಎತ್ತಲ್ಲ, ಆ, ಹೆಚ್ಚಿನ ವನಾರಗಳು ಬಿಡು ಪ್ರೇಮ ಒಂದು ಹಗ್ಗ ನೀನ ಎಲ್ಲಾರ ಹೊಂದ್ಕಿರ್ಲಿಕ್ಕಂದ್ರ ಒಂದ್ ಮನ್ಯಾಗ ಎರಡು ಮನಿ ಮಾಡುವಾರ ಬಿಡಿ ಇವ್ರು. ಆತೇನ ಪಾಪ ಗಂಡರ ಕಲ್ಲಪ್ಪನಾರ ಎಂತ ಚಲೋ ಅದನ, ಇದು ಎಂತ ಅದಕ್ಕೆ ಎಂತದ್ ಕೊಡೈತ್ ನೋಡಿ ಎಲ್ಲಾರ. ಅಂತ ಬಿಡ ಇವ, ಏನ್ ಮಾಡೋದು, ಒಳ್ಳೆಯರಿಗೆ ಒಳ್ಳೆಯರ ಕೊಡುದಿಲ್ಲ, ಏನ್ ಮಾಡೋದು, ಹಂಗ ಹೋಗೋದ ನೋಡು. ಇಲ್ಲ ಪಾರ್ವತಿ, ತಿಳಿದು ಮಾತಾಡ್ಬೇಕು. ಈಗ ಮನಿ ಒಳಗನ ಮನ್ಯಾನಾರ ಇದ್ದಾರನ ಮನ್ಸಿಗೆ ಒಂದಿಟ್ಟು ಏನಾರ ಅಂದ್ರಂದ್ರ ತಡ್ಕೊಳೋದಾಗೋದಿಲ್ಲ ಅಂತ ಅದು ಮತ್ತೊಬ್ರು ಮನಿಯನ್ನಾರ ಹೆಣ್ಮಕ್ಳಿಗೆ ಆಗ್ತದ, ಮಾತಾಡಬಾರ್ದು. ಅವ್ರು ಹೆಂಗಿರ್ತಾರೆ ಏನು, ಅವ್ರು ಬಂದು ನೋಡ್ರಂಗಿಲ್ಲ ನಮ್ಮ ಮನಿ ನಾವು ಹೆಂಗದೇವಿ, ನಮ್ದು ಇದು ಹೊಂದಾಣಿಕೆ ಹೆಂಗೈತಿ, ನಾವು ಹೆಂಗದೇವಿ, ಅತ್ತಿ ಸೊಸ್ತರ್ ನೆಗಣ್ಯಾರ ಹೆಂಗದೇವಿ ಅನ್ನೋದರ ನೋಡ್ತಾರ ತಾವು. ನೋಡಿನ ಹಿಂಗೆ ಮಾತಾಡ್ತಾರ ಅಂದ್ರೆ ಏನು ಹೇಳುದ್ವಾ? ಹೊಕ್ಕಿನ ಕಮಲಕ್ಕ, ನಾನು ಬಂದು ಬಳತಾತು ಒಂದು ಅಡಿದ್ದು ಒಂದ್ ಎರಡು ಅರಿಬಿದವ ಒಗದು ಹಾಕ್ತೀನಿ. ಮತ್ತು ನಾಳೆಗೆ ಕೂಡಿಸಿಟ್ವಿ ಅಂದ್ರೆ ಭಾಳ ಆಕತಿ. ಹೊಕ್ಕಿನ ತಗೋರ್ವ, ನೀವು ಇಬ್ರು ಅದಿರಿ, ವಾರೇ ದೌಡಾಗಿರ್ತೈತಿ ನಿಮ್ದು. ಬೇರೆ ಅಕ್ಕ ಚಾ ಮಾಡ್ಕೊಂಡ್ ಬರ್ತೇನೆ ಗಿರ್ಜಕ್ಕ, ಹೋಗಿರಂತ ತಡಿ ಬರ್ತೇನಿ. ಚಾಗಿ ಏನು ಬೇಡವಾ, ಹೊಕ್ಕಿವಿ. ಮತ್ ನೀವ ಸಂಜೆ ಮುಂದೆ ಬರ್ರಿ. ನೀನು ಬಾ ಮತ್ತೆ, ಕಮಲಕ್ ನಷ್ಟ ಕಳಿಸಿ ಬಿಡಬೇಡ, ನೀನು ಬಾ. ಅಕ್ಕ ಬರ್ತೇನೆ ಬರತ್ತೆ, ಕುಂದ್ರಿ. ಒಂದ್ ಅರ್ಧ ಅರ್ಧ ಕಪ್ ಚಾ ಮಾಡ್ಕೊಂಡ್ ಬರ್ತೇನೆ, ಕುಂದ್ರಿ, ಬಾತ್ ಮಾಡೋದಿಲ್ಲ. ಬ್ಯಾಡ ಬಿಡ, ಏನ್ ಕೆಲಸ ಕೆಲಸ ಎದಕ್ ಚಾ ಮಾಡ್ತಿ, ಮತ್ತೆ ಬರ್ತೇವ ತಗೋ ಮತ್ತೆ. ಏ, ಕುಂದಿರ್ತೀರಿ ನೀ ಇಲ್ಲಿ ಈಗ ನೀವು? ಏ ಕುಂದ್ರಿ, ಹೇಳಾಕತ್ತ ಪಾಪಕ್ಕೆ ಎಷ್ಟೊತ್ತನ ಕುಂದ್ರಿ, ಎಷ್ಟೊತ್ತಕತಿ ಚಾ ಮಾಡ್ಕೊಂಡ್ ಬರ್ತಾ. ಆ ತೋರ್ವ ನಿನಗರ ಯಾಕಿದೆ ಮಾಡೋಣ, ಹೋಗಿ ಮಾಡ್ಕೊಂಬ ಹಂಗಾರ. ಬರ್ಲೇನ್ ಮತ್ ನಾನು? ಪರ್ವತಕ್ಕೆ ಏಟ ತಡಿ, ನಾ ಕಪ್ ಚಾ ಮಾಡ್ಕೊಂಬರೋದು ಎಷ್ಟೊತ್ತಕ ತಡಿ, ಕುಂದ್ರಿ ಬರ್ತೇನೆ. ಅಕ್ನು ತಂಗಿ ಇಷ್ಟು ಹೊಂದ್ಕಿದಿರಿ ಏನು ಇವ ಮಂದಿ ಕಣ್ಣು ಯಾರ ದೃಷ್ಟಿ ಬೀಳ್ಬಾರ್ದು ಇವ ನಿಮ್ಮ ಮ್ಯಾಗ, ಚಂದಾಗಿರಿ ಅಕ್ಕ ತಂಗಿ ಇಬ್ರು. ಹ್ಞೂ ಇವ, ನಾವು ಭಗವಂತನಂತ ಅದನ್ನ ಬೇಡ್ಕೊಳ್ಳೋದು ನೋಡು. ಆಕಿಗೆ ನನಗೆ ಒಂದಿನ ಜಗಳ ತಕರಾರು ಏನಿಲ್ಲ, ಹಿಂಗ ಇಡಪ್ಪ ದೇವ್ರ ಅಂತ ಹೇಳುವ ನಾವು. ಪಾಕಿನೂ ಹಂಗಿಲ್ಲ ನೀಲ, ಇದು ನೋಡಿದ ಪ್ರೇಮಿ ಏನು ಮನಸ್ಸು ಒಂಥರ ಇದನ್ನ ಆಗ್ಬಿಡ್ತೈತಿ ಹಿಂಗೆಲ್ಲ ಜಗಳ ಮಾಡಕ್ ಕೂಡ್ಲೇನ.
ಅಯ್ಯೋ ನಾ ಎಂದು ಯಾರಿಗೆ ಬಿರುಸು ಮಾತಾಡ್ಲಕ್ಕೆಲ್ಲ, ಈ ನಮ್ಮ ಮನೆ ವಿಷಯ ಅಂತ ಬಂದಾಗ ಈಗ ಸುಮ್ಮನೆ ಇರಾಕೂ ಆಗಂಗಿಲ್ಲ ನೋಡು, ಅದ್ರ ಸಂಬಂಧ ಮಾತಾಡಿದ್ನಿವ ನಾನು. ಅಲ್ಲಕ್ಕ ನೀ ಹಿಂಗ ಸಂಪನ್ನ ಇದ್ದೆ ಅಂದ್ರೆ ನಡೀದಿಲ್ಲ, ಎಲ್ಲಾ ಕಡೆನೂ ಜಗಳ ಮಾಡಕ್ಕೂ ಆಗಂಗಿಲ್ಲ, ಎಲ್ಲಾ ಕಡೆ ಸಂಪನ್ನ ರೀತಿ ಇರಾಕ್ ಆಗಂಗಿಲ್ಲ. ಸಂದರ್ಭ ಹೆಂಗ್ ಬರ್ತದ ಹಂಗ ಹೋಗ್ಬೇಕು ಮನುಷ್ಯ ಈಗ. ಹೌದೇನೋ ಇಲ್ಲ ಹೌದಂತೆ ಇಲ್ಲಂತೆವ ನೀನು. ಕರೆಗವ ಯವ್ವ ಇವತ್ತಿಂದ ನೋಡಿ ಹಂಗ ಅನಸ್ ನನಗೂ ಸಂಭಾಯತಿ ಇರಬಾರ್ದು ಬಿಡು ಹೆಣ್ಮಕ್ಳು. ಈ ಸಂದರ್ಭಕ್ಕೆ ತಕ್ಕಂಗ ಅವ್ರವ್ರ ವ್ಯಕ್ತಿತ್ವನ ಅವ್ರು ಕಾಪಾಡ್ಕೋಬೇಕು, ಮನೆ ಕುಟುಂಬ ಕಾಪಾಡ್ಕೋಬೇಕು ಅನ್ನಿಸ್ತವ ಯವ್ವ ಇವತ್ತು ನನಗೆ ಅಂಕಾರ. ಯಾವಾಗ ಹೇಳ್ತಿದ್ದೆ ಕಮಲಕ್ಕಗ, ಕಮಲಕ್ಕ ಇಷ್ಟು ಸಂಪನ್ನ ಇರಬೇಡ ನೀನು, ತಲೆ ಮ್ಯಾಗ ಹತ್ತೆ ಕುಂದಿರ್ತಾರ ನೋಡು ಮಂದಿ ಅಂತ ಹೇಳ್ತಿದ್ನಿಲ್ವ ನಾನು. ಗಿರಿಜಾ ಹೇಳ್ತಿದ್ಲ ನನಗೆ, ನಾನು ಏ ಬಿಡ್ಲೆ ಎಲ್ಲಾರು ಹಂಗ ಇರ್ತಾರ ಬಿಡು, ಹಂಗ ಮಂದಿ ಇದ್ದಂಗ ನಮ್ಗೆ ಹಂಗ ಇರಾಕತ್ತನು, ನಾವು ಹಿಂಗ ಬಂದೇವ ಅಂತಿದ್ ನೋಡ್ ನಾನು. ತಗೋ ಗಿರಿಜಕ್ಕ, ಪಾರಕ್ ಪಾರಕ ತಗೋ ಚಾ ಹಿಡಿ. ತಾತ ಇಟ್ಕೊಂಬಂದ್ ಬಿಡ್ಬೇಕಿಲ್ಲ, ಎಷ್ಟು ಸರ ಅಡ್ಯಾಡ್ತೀಯ? ಇಲ್ಲಕ್ಕ ನಾನು ನಾಲ್ಕು ಕಪ್ ಹಾಕೊಂಬಂದಿದ್ನೆ, ಆ ನಿಂಗಪ್ಪಜ್ ಬಂದ ಇವರು ಬಂದ್ರು ಚಾ ಬೇಕಂದ್ರ, ಹಂಗಾಗಿ ಅವ್ರಿಗೆ ಎರಡು ಕಪ್ ಅಲ್ಲಿ ಕೊಟ್ಟು ಬಂದೆ. ಮತ್ತೆ ನಮಗೈತಿ ಒಳಗೆ ಸೋಸ್ಕೊಂಬರ್ತೇನಿ, ಎರಡು ಕಪ್ ತೊಗೊಂಬಂದು ಕೊಟ್ರಂತ ಬನ್ನಿ. ತಗೋರಿ ತೊಗೊಂಬರ್ತೇನೆ ನಮಗೂ. ಆ ಕೆಲಸ ಹಚ್ಚಕ್ ಬಂದಂಗ ಆತ್ ನೋಡು. ಏನ್ ಕೆಲಸ ಏನ ನಿಮ್ಮ ಮನೆ ಬಂದ ನೀ ಮಾಡೋದಿಲ್ಲನ? ಅಕ್ಕ ತಗೋ ಚಾನ ಮಂದ್ಯಾವ ತೊಂಬ ಇಲ್ಲಿ. ಇಲ್ಲ ಕೆಲಸ ಹಚ್ಚಕ್ ಬಂದಂಗ ಆತ್ವಾ ನಿನಗ? ಪರಕ್ಕ ಏನ್ ಕೆಲಸ ಯವ್ವ, ಜಗಳ ಮಾಡಿ ಯವ್ವ ಒದರಾಡ್ ಒದರಾಡ್ ಒದರಾಡಿ ತಲೆ ನೋವು ಇದ್ದಿತ್ವ ಯವ್ವ ನನಗ ಅಂಕರ. ಅದ್ರ ಸಂಬಂಧ ಚಾ ಮಾಡ್ಕೊಂಬಂದೆ. ಕುಡ್ರಿ ಕುಡ್ರಿ ಚಾನ ಬಿಸಿ ಇದು. ಕಮಲಕ್ಕ ನೀ ಸಂಜೆಕ ಬರೋ ಮುಂದ ನೀಲಾನು ಕರ್ಕೊಂಬಾ, ಆಕೆ ಹಂಗ ಮತ್ತೆ ಒಲ್ಲೆ ಅಂತಾಳ. ಏ ಇಲ್ಲ ಯವ್ವ ಕರ್ಕೊಂಬರ್ತೇನಿ. ಏ ಇಲ್ಲ ಪರಕ್ಕ ಬರ್ತೇನಿ. ಏನ ಹಂಗೇನು ಒಲ್ಲೆ ಅನ್ನೋದಿಲ್ಲ, ಏನಾರ ಹೊರೆ ಇತ್ತಂದ್ರ ಏನ್ರ ಬ್ಯಾಸರಾಗಿತ್ತ ಅಂತಂದ್ರ ಅಷ್ಟೇ ಒಲ್ ಬಿಡುವ ಅಕ್ಕ ಅಂತೇನೆ. ಅಕ್ಕ ಮಧ್ಯಾಹ್ನ ಹೊತ್ತಿಗೆ ಮಧ್ಯಾಹ್ನ ಟೈಮ್ನಾಗ ಮಕ್ಕೊಳ್ಳೋದಿಲ್ಲ ಆಕಿ, ಹಂಗಾಗಿ ಗಿರ್ಜಾಕರ್ ಮನೆ ಕಡೆಯರ ಒಟ್ಟ ಹಿಂಗ ರೇಣಾಕರ್ ಮನೆ ಕಡೆಯರ ಹೋಗಿ ಒಟ್ಕೊಂತ ಬರ್ತಿದ್ಲ. ನಮ್ಮ ಮಧ್ಯಾಹ್ನ ಇದ್ ಬೇಕು ಒಟ್ಟು ರೂಢಿ ಬಿದ್ಬಿಟ್ಟೈತದೆ, ಒಂದ್ ತಾಸು ಮಕ್ಕೊಂಡಿದ್ರ ಆರಾಮ ಅನಸ್ತೈತ್ ನೋಡು. ಮಲಕ ರೂಢಿ ಇಲ್ಲಕಿ ಒಟ್ಟ ಮಲ್ಕೊಳ್ಳೋದಿಲ್ಲಕಿ ಮಧ್ಯಾಹ್ನ. ಇಲ್ಲ ಬಿಡಯವ್ವ, ಏನಾನ ಮಧ್ಯಾಹ್ನ ಮಕ್ಕೊಂಡು ಅಂದ್ರೆ ರಾತ್ರಿ ದೌಡ್ ನಿದ್ದೆ ಹತ್ತದೇ ಇಲ್ಲ, ಅದ್ರ ಸಂಬಂಧ ಮಕ್ಕೊಳ್ಳೋದಿಲ್ಲ ಬಿಡಯವ್ವ. ಬಿಡಕ್ ಮಲಕ್ ಹಂಗ ಆಕತೆ, ಆದ್ರೂ ಒಂಚೂರು ಮಕ್ಕೊಂಡಿದ್ರ ಆರಾಮ ಅನಸ್ತೈತಿ ಬಿಡಯವ್ವ. ನೀವು ಒಟ್ಟ ಮಕ್ಕೊಳ್ಳೋದೇ ಇಲ್ಲ ಮಧ್ಯಾಹ್ನ, ಒಂಚೂರು ಮಕ್ಕೊಂಡಿದ್ರ ಆರಾಮ ಅನಸ್ತೈತಿ. ಮುಂಜಾನೆ ದೌಡ್ ಎದಿರ್ತೀರಾ ಇಬ್ರು? ಏ ಅದು ಏನ್ ಬಿಡು, ಮುಂಜಾನೆ ಹೊಲಕ್ಕೆ ಅದು ದೌಡ್ ಬುತ್ತಿ ಕಟ್ಟೋದಿತ್ತಂದ್ರ ನಾಲ್ಕಕ್ಕೆ ಹೇಳ್ತೀವಿ ನೀಲ ನಾನು. ಒಬ್ರು ಅಕ್ಕ ಒಲಿ ಮುಂದೆ ಮಾಡಿದ್ರೆ ನಾ ಹೊರಗಿಂದೆಲ್ಲ ಕೆಲಸ ಮುಗಿಸ್ತೀನಿ. ಅಕ್ಕಂದ ಅಡಿಗೆ ಒತ್ತರಕತೆ, ಹಂಗಾಗಿ ನಾ ಮ್ಯಾಗಿಂದೆಲ್ಲ ಅಂಗಳ ಬಾಗ್ಲ ಕಸ ಹೊಡಿದು, ನೀರು ಹೊಡಿದು, ರಂಗೋಲಿ ಹಾಕೋದು, ಇಷ್ಟು ಮನೆ ಕಸ ಹೊಡಿದು, ಕಲ್ಲು ಒರ್ಸೋದು, ಜಳಕ ಪೂಜೆ ನೋರಕ ಅಕ್ಕಂದ ಅಡಿಗೆ ಆಕತೆ. ಮತ್ತು ಹೊಲಕ್ಕೆ ಹೋಗೋದಿತ್ತಂದ್ರೆ ಬಡ ಬಡ ನಾಷ್ಟ ಅದು ತಿಂದು ನಾವು ಹೊಲಕ್ಕೆ ಹೋಗ್ಬಿಡ್ತೇವೆ ಪರಕ. ಮತ್ತು ಹೊಲಕ್ಕೆ ಏನಾರ ಹೋಗೋದಿರ್ಲಿಕ್ಕಂತಂದ್ರೆ ಹಿಂದಾಗಡೆ ಅರಿಬಿ ಬಾಂಡಿ ಮಾಡ್ಕೋತೀವಿ ಕೆಲಸ, ಅವ್ರಿಗೆಲ್ಲ ಬುತ್ತಿ ಅದು ಕಟ್ಟಿ ಹೊಲಕ್ಕೆ ಅದು ಆಕತ್ ಬಿಡ ಇವ ಕೆಲಸ ಮನ್ಯಾಗಿದ್ರೆ ನೀನು ಮನೆ ಕೆಲಸ ಆಗೋದಿಲ್ಲನ? ಇವ ಯಾಲ್ಲಾದ್ರೂ ಕೆಲಸನ ಹೆಣ್ಮಕ್ಳಿಗೆ ಮನ್ಯಾಗೇನು ಕೆಲಸ ಇರೋದಿಲ್ಲ, ಬಾಂಡೆ ಅಂತ ಇರ್ತಾವ, ಅರಿಬಿ ಅಂತ ಇರ್ತಾವ, ಕಸ ಹೊಡಿದು ಅಂತ ಇರ್ತೈತಿ, ಕಲ್ಲು ಒರ್ಸೋದು ಅಂತ ಇರ್ತೈತಿ, ಮತ್ತೆ ಏನಾರ ಹಸ್ ಮಾಡು ಮಾಡು ಏನು ಕೆಲಸ ಇರೋದಿಲ್ಲ ಹೇಳಿ ಹೆಣ್ಮಕ್ಳಿಗೆ. ಯವ್ವ ಏನಿಲ್ಲ ಯವ್ವ, ಎಲ್ಲ ಕೆಲಸ ಮಾಡೋದ ಮಾಡೋದು ಹೆಣ್ಮಕ್ಳು. ಎಲ್ಲ ಬಾಂಡೆ ಸಾಮಾನು ತಂದ ಬಿಟ್ಟೆ ನೀನು. ಏ ತಮ್ಮ ನೀವೇ ಕಮಲಕ್ಕ, ಏ ನಿನಗೆ ಏನು ಕೊಟ್ರ ಲಗ್ನದಾಗ ಓಸು ವೈನಿ ಇಲ್ಲಿ ಏನು ಒಂದು ಲೋಟ ಇಡಬೇಡ ನೀನು ಅಂದ್ಲ. ನಾನು ಯಾಕೆ ಇಡಕ್ ಹೋಲಿ ಕಮಲಕ್ಕ, ಮತ್ತೆ ಅವ್ರ ಇಷ್ಟ ಮಾತಾಡ್ತಾರಂದ್ರೆ ಬಡ ಬಡ ನಾವು ಹಳೆ ಬಾಂಡೆ ಸಾಮಾನು ಇದ್ದುವ ಮೊದ್ಲು ಬಳಸು, ಅವನ ಬಳಸಿದ್ವು ನಾನು ಹಂಗೆ ಇದ್ವು ಮ್ಯಾಲ್ ಕಟ್ಟಿಟ್ಟಿದ್ವು ಒಂದು ಒಂದೊಂದು ಏನಾರ ಸಿಡಿದ್ವು ಅವನಷ್ಟೇ ಹೊಸವನ್ನ ತಕೊಂಡಿತ್ತು ಬಾಂಡೆ ಸಾಮಾನ ಹಂಗೆ ಇದ್ದುವ ಎಲ್ಲ ತಮ್ಮ ನೀ ನೋಡು.
ಅರ್ಬಿ ಇಡು ಕಪಾಟ್ ಏನು ಬಿಟ್ಟಿಲ್ಲ ನೋಡು, ಎಲ್ಲ ಒಯ್ರಿ ಅವನ್ನ, ಏನೇ ಇಡಕ್ಕೆ ಹೋಗ್ಬೇಡ ನೀನು ಅಂತಂದ್ಲೆ. ನನ್ನ ಗಂಡ ಬೇಡ ಬೇಡ ಸುಳ್ಳ ಒಯ್ದು ಬಿಡು ನಡಿ, ಮತ್ತೆ ಅರ್ಬಿ ಇಟ್ಕೊಳಕರ ಬೇಕಾ ಕಪಾಟ್ ಅಂತಂದ್ರೆ ಉಷ್ಟು ಎಲ್ಲ ತಮ್ಮಂದಿವ. ಅಂದಾಗ ಮಾಡ್ಕೊಂಡು ಹೊಂಟಿದ್ದಿ, ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತಿದ್ದಿ, ಬೇಕಾಗೈತೆ ಈಕೆಗೆ ತಂಗೋಳ್ ರೊಟ್ಟಿ ತಿನ್ನೋದು. ಆ ಸೊಸಿ ಏನು ಮಾಡ್ಕೊಡ್ತಾಳೆ ವೈಕಿಗೆ? ಇಲ್ಲ ಗಿರಿಜವ, ಎಲ್ಲ ಅನುಭವ ಆಗ್ಬೇಕು ಮನುಷ್ಯಾಗ, ಯಾರ್ದು ಬೆಲೆ ಏನು ಹೆಂಗ ಅನ್ನೋದು ಅದು ಅರ್ಥ ಆದಾಗನ ಮನುಷ್ಯಂದು ಗುಣ ಬೆಲೆ ಮನುಷ್ಯ ಗೊತ್ತಾಗೋದು. ಆ ನಿಮ್ಮ ಅತ್ತೆಯರು ಹಂಗ ಒದ್ರಾಡ್ತಾರ ಬಿಡು, ಹಿಂಗಿಲ್ಲ ಅಂತ ಮಾಡಿದ್ ನೋಡು ಪಾರಕ್ಕ. ಅಯ್ಯವ್ವ ಬಿಡು, ಕೇಳಲ್ಲಪ್ಪ ಈಕಿನ್ನ ಕಮಲಾಕನ್ ಕೇಳು. ಒಮ್ಮೆ ಮಕ್ಳು ಜಗಳ ಮಾಡಿ ಹೊರಗೆ ಹಾಕ್ತಿದ್ದೆ, ನಿಮ್ಮ ಮನೆ ಬಂದ್ ಬಂದ್ ಮಕ್ಕೊಂಡೆ ನಾನು. ಹೊರಗೆ ಹಾಕಿ ನಿಂದ್ರಿಸ್ಬಿಡಾಕಿ ನಡಿ ನೀವು ಹೊರಗೆ, ನಿಮ್ಮ ಅಪ್ಪನ ಮನೆಗೆ ಬಂಗಾರ ತೊಂಬ ರೊಕ್ಕ ತೊಂಬ ಅಂತ ಈಗ ಬಿಟ್ಟತಿ. ನನ್ನ ನಮ್ಮ ಮಕ್ಕಳು ಒದ್ರಾಡ್ತಾವು, ದೊಡ್ಡವಾಗಿ ಎಲ್ಲ ತೀತೈತಂತೆ ಸುಮ್ಮನೆ ಇರ್ತಿದ್ಲಿ ಈಗ. ಏ ವಾಗ ನಾನು ಇಗ್ರ ಸಾಕ್ ಬಿಡ ಯಾವಾಗ ಈಗ ಒಟ್ಟು ತಗ್ಗೇತಂದ್ರೂ ಮತ್ತು ಹಿಂಗೆ ಎಬ್ಸ್ತಾವಡು. ಅಲ್ಲೇ ಚಾಳಿ ಕಲ್ಲು ಹಾಕಿದ್ರೆ ಎಲ್ಲಿ ಹೋಗೋದು ಬಿಡ ಕಮಲಕ್ಕ, ಅದು ಹುಟ್ಟುಗುಣ ಸುಟ್ರೆ ಹೋಗೋದಿಲ್ಲ ಹಿಂಗ ನೋಡು. ನಾವು ಒಬ್ಬೊಬ್ಬರ ಸ್ವಭಾವ ಹಿಂಗ ಬಿಡು, ಇವತ್ತು ಬದ್ಲಾಕರ ನಾ ಬದ್ಲಾಕರ ಬಿಡು ಅಂತಿದ್ವಿ, ಅವ್ರೇನು ಬದ್ಲಾಗೋದಿಲ್ಲ ಬಿಡು. ಏ ಹರಿ ಬ್ರಹ್ಮ ಬಂದ್ರೆ ಬದ್ಲಾಗೋದಿಲ್ಲ ಅವ್ರು. ಏನು ಹೇಳ್ತೀನಿ ಕೇಳಿ ಕಮಲಕ್ಕ, ಮತ್ತಷ್ಟು ಸೋಗ್ ಮಾಡಿ ಅವ್ರ ರೊಕ್ಕ ಸಂಬಂಧ ಜಗಳ ಆದಾಗ ಆಕೇನು ಕೂಳ್ ಮಾಡಿ ಹಾಕೋದಿಲ್ಲ ಹೋಗ ಅಂತಂದು ಇದು ಮಾಡ್ತಿದ್ಲಲ್ಲ, ಇಲ್ಲಿ ಬಂದ್ಲ ಒಂದು ಮೂರು ನಾಲ್ಕು ತಿಂಗಳು ಇದ್ದಂಗೆ ಮಾಡಿದ್ಲಿ, ಮತ್ತೆ ಅಲ್ಲೇ ಸೇರಿ ಅವ್ರು ಹೋಗಿ ಏನು ಮಾಡ್ತಿ? ಅವ್ರಿಗೆಲ್ಲ ನಮ್ಮ ಮನಸ್ಸಲ್ಲಿ ಅಲ್ಲಿ ಇರ್ವಲ್ರ ಬಿಡು, ಹೌದಿಲ್ಲ? ಮತ್ತೆ ಇನ್ನೇನು ಮಾಡ್ಬೇಕು? ಮತ್ತೆ ನಾ ಚಂದ ಹೊಂದ್ಕೊಂಡು ಹೋಗ್ತೀವಿ ಅಂದ್ರೆ ಅವ್ರು ನಮ್ಮ ನಂಬುದಿಲ್ಲ ಅಂದಾಗ ಏನು ಮಾಡೋದು? ಮತ್ತೆ ಅಲ್ಲಿ ಹೋದ್ಲನ ನಿಮ್ಮ ಅತ್ತೆ ಗಿರ್ಜಕ್ಕ? ಅಯ್ಯವ್ವ ಮತ್ತೆ ಹೋಗಿ ಮತ್ತೆ ತಿಂಗಳಾತ ಏನು ನೋಡು. ಇತ್ತಿ ಮಳೆ ಇದ್ದಂಗೆ ಬಿಡು ನಿಮ್ಮ ಅತ್ತೆ, ಒಮ್ಮೆ ಅಲ್ಲೇ ಒಮ್ಮೆ ಇಲ್ಲೇ. ಮತ್ತೇನು ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಪ್ರೇಮಕ್ಕನ ಕಾಮಿಡಿ ಸನ್ನಿವೇಶ ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಸ್ವಲ್ಪ ಅದು ನಮ್ಮ ಕತೆಗಳು ಇಷ್ಟ ಆಗತ್ತ ಅಂದ್ರೆ ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ್. ಮತ್ತೆ ಎಲ್ಲ ಗೆಳತಿಯರು ಒಂದು ಒಟ್ಟಿಗೆ ಸೇರೇವ್ರಿ, ಒಂದ ಕಡೆ ಆಗೇವಿ ಎಲ್ಲರೂ. ಕತೆಗಳನ್ನ ಕತೆಗಳು ಒಳ್ಳೆ ಒಳ್ಳೆಯದಾಗಿ ಬರ್ತಾ ಹೋಗ್ತಾವ್ರಿ. ದಯವಿಟ್ಟು ನಮ್ಮ ಕತೆಗಳಿಗೆ ಲೈಕ್ ಕೊಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್ ಎಲ್ಲರೂ. ದಯವಿಟ್ಟು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡ್ರಿ ಎಲ್ಲರೂ. ನಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.